ರ ಆತ್ಮೀಯ ಕನ್ನಡದ ಬಂಧುಗಳೇ ಇಂದು ನಾವು ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಕದಿಂದ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಮಾಡಿದ್ದೇವೆ ಈ ಮನವಿಯ ಉದ್ದೇಶ ಮೈಸೂರು ಜಿಲ್ಲೆಯಲ್ಲಿ ಕೆರೆ ಕಟ್ಟೆಗಳ ಅಭಿವೃದ್ಧಿ ಮಾಡಬೇಕು ಕೆರೆ ಕಟ್ಟೆಗಳ ಹೂಳೆತ್ತಿಸಬೇಕು ಕೆರೆ ಕಟ್ಟೆಗಳನ್ನ ಯಾರೆಲ್ಲ ಅಕ್ರಮವಾಗಿ ಆಕ್ರಮಿಸ್ಕೊಂಡಿದ್ದಾರೆ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಹಾಕಿ ಕೆರೆಗಳ ಕೆರೆ ಕಟ್ಟೆಗಳನ್ನ ಸರ್ಕಾರದ ಸುಭದ್ರಿಗೆ ವಹಿಸ್ಕೋಬೇಕು ಕೆರೆ ಕಟ್ಟಗಳು ಇಲ್ದೇ ಇರೋದ್ರಿಂದ ಇವತ್ತು ಪ್ರಕೃತಿ ವಿಕೋಪಕ್ಕೆ ಹೋಗಿ ಆಗ್ತಾ ಇದೆ ಭೂ ಕುಸಿತ ಆಗ್ತಾ ಇದೆ ರೈತರಿಗೆ ಸರಿಯಾದ ಸಂದರ್ಭಕ್ಕೆ ಮಳೆ ಆಗ್ತಾ ಇಲ್ಲ ಈ ಮಳೆ ಆಗ್ತಾ ಇರೋದ್ರಿಂದ ಇವತ್ತು ದಿನ ಬಳಕೆ ವಸ್ತುಗಳ ರೈತರು ದಹರಣಕ್ಕೆ ಹೋಗ್ತಾ ಇದೆ ದಯಮಾಡಿ ಜಿಲ್ಲಾಧಿಕಾರಿಗಳು ತಹಸೀಲ್ದಾರರ ನೇತೃತ್ವದಲ್ಲಿ ಯಾರೆಲ್ಲ ಕೆರೆ ಕಟ್ಟೆಗಳನ್ನ ಆಕ್ರಮಿಸ್ಕೊಂಡಿದರೆ ಅವ್ರ ಮೇಲೆ ಕ್ರಿಮಿನಲ್ ಮೊಕ್ಕ ಹೂಡಿ ಕೆರೆ ಕಟ್ಟೆಗಳನ್ನ ಸರ್ಕಾರಕ್ಕೆ ವಹಿಸ್ಕೋಬೇಕು ಕೆರೆ ಕಟ್ಟೆಗಳ ಅಭಿವೃದ್ಧಿ ಪಡಿಸಬೇಕು ಅಂತ ಇವತ್ತು ನಮ್ಮ ಮೈಸೂರು ಹೃದಯವತ್ತ ಕನ್ನಡಿಗರ ಬಳಕದಿಂದ ಮನೆ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದೇವೆ ಈ ಮನವಿಗೆ ಒಂದೆರಡು ಮುಂದೆ ತಿಂಗಳಲ್ಲಿ ಇಡೀ ಸಂಪೂರ್ಣವಾಗಿ ಮೈಸೂರು ಜಿಲ್ಲೆಯಲ್ಲಿ ಎಷ್ಟು ಕೆರೆ ಕಟ್ಟಗಳಿವೆ ಎಲ್ಲಾ ಕೆರೆ ಕಟ್ಟೆಗಳನ್ನ ಅಭಿವೃದ್ಧಿ ಪಡಿಸ್ಬೇಕು ಮೂಳೆಂಚಿಸ್ಬೇಕು ಅದನ್ನೇ ಸರ್ವೇ ಮಾಡಿ ನಮ್ಮ ಗೊತ್ತು ಗೊತ್ತು ಪಡಿಸ್ಕೊಂಡು ಕೆರೆ ಕಟ್ಟಗಳ ಅಭಿವೃದ್ಧಿ ಮುಂದಿನ ಪೀಳಿಗೆಗೆ ಮಾದರಿ ಆಗಬೇಕು ಅಂತ ಮೊನ್ನೆ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿದ್ದೇವೆ ಅಂತ ಹೇಳ್ತಾ ನನ್ನ ಮಾತನ್ನ ಸಮರ್ಪಿಸ್ತಾ ಇದ್ದೀನಿ ಜೈ ಗೈ ಜೈ ಕನ್ನಡ ಮಾತೆಗ ಜಗನ್ಮಾತೆ ಚಾಮುಂಡೇಶ್ವರಿ ನಾಲ್ವಡಿ ಕೃಷ್ಣರಾಜ ಗೈ ನಮಸ್ಕಾರ ಧನ್ಯವಾದಗಳು